ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನಲ್ಲಿ 75 ಸಾವಿರಕ್ಕೂ ಹೆಚ್ಚು ಸದಸ್ಯತ್ವವನ್ನು ಮಾಡುವ ಗುರಿ ಹೊಂದಿದ್ದೇವೆ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಹೇಳಿಕೆ.
ನಮ್ಮ ಶಿಡ್ಲಘಟ್ಟದ ನಮ್ಮ ಮಂಡಲಾಧ್ಯಕ್ಷ ನರೇಶ್ ಅವರು ಮತ್ತು ಹಿಂದಿನ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮಚಂದ್ರ ಗೌಡರ ನೇತೃತ್ವದಲ್ಲಿ ಇವಾಗ ಇಲ್ಲೂ ಕೂಡ ಸುಮಾರು 75 ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸದಸ್ಯರನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ್ರು ಹಾಗೂ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡರ ಮುಂದಾಳತ್ವದಲ್ಲಿ ಈ ಬಾರಿ ಶಿಡ್ಲಘಟ್ಟ ತಾಲೂಕಿನಲ್ಲಿ 75 ಸಾವಿರಕ್ಕೂ ಹೆಚ್ಚು ಸದಸ್ಯತ್ವ ಮಾಡುವ ಗುರಿಯನ್ನು ಹೊಂದಿದ್ದೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಬದಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಅವರು, ದೇಶದ ಅಭಿವೃದ್ಧಿಗೆ ಭದ್ರ ಬುನಾದಿ ಹಾಕಲು ಪ್ರಧಾನಿ ನರೇಂದ್ರ ಮೋದಿ ಅವರು ಹೊರಟಿದ್ದು, ಅದರಂತೆ ಕಳೆದ ಬಾರಿ ದೇಶದಲ್ಲಿ 18 ಕೋಟಿ ಸದಸ್ಯರನ್ನು ಮಾಡಿದ್ದು, ಈ ಬಾರಿ 25 ಕೋಟಿ ಸದಸ್ಯರನ್ನು ಮಾಡುವ ಗುರಿ ಹೊಂದಿದ್ದು, ಶಿಡ್ಲಘಟ್ಟ ತಾಲೂಕಿನಿಂದ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಸುಮಾರು 75 ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ಮಾಡಿ ರಾಷ್ಟ್ರೀಯ ಭಾರತೀಯ ಜನತಾ ಪಕ್ಷಕ್ಕೆ ಸಮರ್ಪಣೆ ಮಾಡುವ ಗುರಿ ಹೊಂದಿದ್ದೇವೆ ಎಂದು ತಿಳಿಸಿದರು.
ಒಂದು ಮೆಜಾರಿಟಿ ಇತ್ತು. ಇವಾಗ ರಾಜ್ಯಸಭೆಯಲ್ಲೂ ಕೂಡ ಒಂದು ಮೆಜಾರಿಟಿ ಬಂದಿರೋದ್ರಿಂದ ಇನ್ನು ಉಳಿದ 5, 4, 5 ವರ್ಷಗಳ ಕಾಲ ಈ ದೇಶಕ್ಕೆ ಮುಂದಿನ ನೂರಾರು ವರ್ಷಗಳು, ಸಾವಿರಾರು ವರ್ಷಗಳಿಗೆ ಬೇಕಾಗಿರ್ತಕ್ಕಂಥ ಭದ್ರ ಬುನಾದಿಯನ್ನು ನರೇಂದ್ರ ಮೋದಿಜಿಯವರು ಹಾಕ್ತಾರೆ. ಇದಕ್ಕೆಲ್ಲಕ್ಕೂ ಒಂದು ಇದರಲ್ಲಿ ಸುಮಾರು ಈ ಸಲ ಹಿಂದೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಸುಮಾರು 18 ಕೋಟಿ ಸದಸ್ಯತ್ವವನ್ನು ಮಾಡಿದರು. ಈ ಸಲ 2024ರಲ್ಲಿ ನಡೀತಾ ಇರತಕ್ಕಂಥ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಸುಮಾರು 25 ಕೋಟಿ ಸದಸ್ಯರನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ರಾಷ್ಟ್ರದ ಒಂದು ಸೂಚನೆ ಇರೋದ್ರಿಂದ ಅದನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇವಾಗ ಕೇವಲ ನಮ್ಮದು ಪ್ರೈಮರಿ 25ನೇ ತಾರೀಕುವರೆಗೂ ಪ್ರೈಮರಿ ಮೆಂಬರ್ಶಿಪ್ಪು. ಇದಾದ ನಂತರ ನಾವು ಸ್ಕೂಲ್ಸ್ ಇರ್ಬೋದು, ಕಾಲೇಜಸ್ ಇರ್ಬೋದು, ಮೆಡಿಕಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಮತ್ತು ಎಲ್ಲ ಕಡೆಯೂ ಕೂಡ ನಮ್ಮ ಪದಾಧಿಕಾರಿಗಳು ಹೋಗಿ ಮೆಂಬರ್ಶಿಪ್ಪನ್ನು ಮಾಡ್ತಾ ಇರ್ತಕ್ಕಂಥ ಎರಡನೇ ಅವಧಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ಮಾಡಿ ಸುಮಾರು 25 ಕೋಟಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಷ್ಟ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಪಕ್ಷಕ್ಕೆ ಸಮರ್ಪಣೆ ಮಾಡ್ತೀವಿ. ಇದರೆಲ್ಲರೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರಗಳ ಕೂಡ ಅತ್ಯಂತ ಹೆಚ್ಚಿನ ಮಹತ್ವವಾಗಿರ್ತಕ್ಕಂಥ ಸಂಖ್ಯೆಯನ್ನು ಕೊಟ್ಟು, ಅದರಲ್ಲೂ ನಮ್ಮ ಚಿಕ್ಕಬಳ್ಳಾಪುರದ ಎಂಪಿಗಳಾಗಿರ್ತಕ್ಕಂಥ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಒಂದು ಕ್ಷೇತ್ರದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸದಸ್ಯತ್ವವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಹೇಳಬೇಕಂದ್ರೆ ಎರಡನೇ ಸ್ಥಾನದಲ್ಲಿ ನಮ್ಮ ಶಿಡ್ಲಘಟ್ಟಾದ ನಮ್ಮ ಮಂಡಲಾಧ್ಯಕ್ಷ ನರೇಶ್ ಅವರು ಮತ್ತು ಹಿಂದಿನ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮಚಂದ್ರ ಗೌಡ ನೇತೃತ್ವದಲ್ಲಿ ಇವಾಗ ಇಲ್ಲೂ ಕೂಡ ಸುಮಾರು 75 ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸದಸ್ಯರನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ರಾಮಚಂದ್ರ ಗೌಡ್ರು, ಕಾಂಗ್ರೆಸ್ ಸರ್ಕಾರ ಸುಳ್ಳು ಗ್ಯಾರಂಟಿಗಳನ್ನು ನೀಡಿ ಅಧಿಕಾರಕ್ಕೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷದಿಂದ ಮುಖ್ಯಮಂತ್ರಿಯಾಗುವುದು ಖಚಿತವಾಗಿದ್ದು, ಬಿಜೆಪಿ ಪಕ್ಷದಿಂದ ಸಿಗುವ ಸೌಲಭ್ಯಗಳು ಜನಸಾಮಾನ್ಯರಿಗೆ ತಲುಪಲು ಬಿಜೆಪಿ ಮೆಂಬರ್ಶಿಪ್ ಅವಶ್ಯಕತೆ ಇದ್ದು, ಎಲ್ಲರೂ ಬಿಜೆಪಿ ಪಕ್ಷದ ಸದಸ್ಯತ್ವ ಮಾಡಿಕೊಳ್ಳಬೇಕೆಂದು ತಿಳಿಸಿದರು.
ಕಾಂಗ್ರೆಸ್ ಅವರು ಸುಳ್ಳು ಗ್ಯಾರಂಟಿಗಳನ್ನು ಕೊಟ್ಟು 136 ಸೀಟ್ ಬಂದು ಈಗ 1.5 ವರ್ಷ ಆಗಿದೆ. ಈಗಾಗಲೇ ಜನ ದಿನ ಬೆಳಗ್ಗೆ ಆದರೆ ಮುಖ್ಯಮಂತ್ರಿಗಳು ಯಾವಾಗ ಇಳಿಸ್ತೀವಿ, ಯಾಕೆ ಇಳಿಸಿಲ್ಲ ಅಂತಕ್ಕಂಥದ್ದು ನೋಡ್ತಾ ಇದ್ದೀರ. ಮುಂದಿನ ದಿನಗಳಲ್ಲಿ ಏನು JDS ನಮ್ಮ ಜೊತೆ ಬಂದಿರೋದ್ರಿಂದ 150 ಮೇಲೆ ಬಂತೆ, ಮತ್ತೆ BJP ಬರುತ್ತೆ, BJP ಮುಖ್ಯಮಂತ್ರಿಗಳಾಗ್ತಾರೆ. ರಾಜಣ್ಣವರು ಇಷ್ಟು ಸವಿಸ್ತಾರವಾಗಿ ಎಲ್ಲ ಹೇಳಿದ್ರು ಮೋದಿಜಿಯವರ ಕೊಡುಗೆ ಏನು ಕೊಡ್ತಾ ಇದ್ದಾರೆ ಅಂತ. ಆ ಕೊಡುಗೆಗಳೆಲ್ಲ ನೇರ ನಮ್ಮ ಶಿಡ್ಲಘಟ್ಟ ತಾಲೂಕಿಗೂ ವಿಧಾನಸಭಾ ಕ್ಷೇತ್ರಕ್ಕೂ ಬರಬೇಕಾದ್ರೆ ನಮ್ಮ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರಬೇಕಂದ್ರೆ ಏನು ಮಾಡಬೇಕು? ನಾವು ಇವತ್ತಿಂದನೇ ಯಾಕೆ ಬರಬೇಕು ಅಧಿಕಾರಕ್ಕಂತ ಯಾರಾದರೂ ಕೇಳಿದ್ರೆ ತಾವು ಹೇಳ್ಬೇಕು. ಮೋದಿಜಿಯವರು ಕೊಟ್ಟಿದ್ದ ಕೊಡುಗೆ ಯಾರೆಷ್ಟು ಅಲ್ಲಿ ಫಲಾನುಭವಿಗಳು ಸಿಗ್ತಾ ಇದೆ. ಸುಮಾರು ಜನಕ್ಕೆ ಆ ಫಲಾನುಭವಿಗಳು ಯಾರು ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಗ್ರಾಮ ಪಂಚಾಯತಿಗಳಿರ್ತಕ್ಕಂಥ ಮೆಂಬರ್ಗಳಿರ್ಬೋದು, PDOಗಳಿರ್ಬೋದು, ಅವರು ಸ್ವಂತಕ್ಕೆ ಏನು ಬೇಕೋ ಅದು ಮಾಡ್ಕೋತಾ ಇದ್ದಾರೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ್ದೆ ಆದರೆ ತಾವೆಲ್ಲ ಯಾವೇ ಅಧಿಕಾರಿ ಇರಲಿ, ಯಾವೇ ಒಂದು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇರಲಿ, ಅಧ್ಯಕ್ಷ ಇರಲಿ, ನಾವು ಕೂತ್ಕೊಂಡು ಟೇಬಲ್ ಕೂತು ಇದ್ಯಾಕೆ ನಮ್ಗೆ ಕೊಟ್ಟಿಲ್ಲ ಕೊಡಪ್ಪ ಅಂತ ಕೇಳ್ಬೋದು. ಏನೆಲ್ಲ ಸ್ಕೀಮ್ ಬಂದಿದೆ, ನಾವು ಏನೆಲ್ಲ ನಾವು ತಿಳ್ಬೇಕಂತ ಹೇಳಿದ್ರೆ ತುಂಬ ಈಸಿ. ಈಗ ಮೆಂಬರ್ಶಿಪ್ ಮಾಡೋದು ಯಾರು ಫೋನ್ ನಂಬರ್ ಮಾಡ್ತಿರಲ್ಲ, ಆ ನಂಬರ್ ಎಲ್ಲರಿಗೂ ಆ ನಂಬರ್ ರಿಜಿಸ್ಟರ್ ಆಗಿರುತ್ತೆ. ಆ ನಂಬರ್ಗೆ ಏನೆಲ್ಲ ಭಾರತ ಸರ್ಕಾರ ಕೊಡ್ತಕ್ಕಂಥ ಸ್ಕೀಮ್ಗಳಿದೆ, ಕರ್ನಾಟಕ ಸರ್ಕಾರ ಕೊಡ್ತಕ್ಕಂಥ ಸ್ಕೀಮ್ಗಳಿದೆ, ಎಲ್ಲ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಇಟ್ಕೊಂಡು ತೋರಿಸ್ಬೋದು ಅವ್ರಿಗೆ, PDO ತೋರಿಸ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗೆ, ಅಧ್ಯಕ್ಷಕ್ಕೆ ತೋರಿಸ್ಬೋದು, ಇಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಡೈರೆಕ್ಟ್ ಆಗಿ ಹೋಗಿ ನೀವು ತೋರಿಸ್ಬೋದು. ನಾನು ಪ್ರಜೆ ಇದ್ದೀನಿ, ನಾನು ರೈತ ಇದ್ದೀನಿ, ನಾನು ಬಡವ ಇದ್ದೀನಿ, ನನಗಿರ್ತಕ್ಕಂಥ ಸ್ಕೀಮ್ ಇದೆ, ಈ ಸ್ಕೀಮ್ ನಾನು ಕೊಡಿ ಅಂತ ನೀವು ಅಪ್ಲಿಕೇಶನ್ ಬರೆದು ಕೊಟ್ಟಾಗ ಕೊಡದು ಹೋದ್ರೆ ನೀವು ಕೇಳೋದು ಯಾಕೆ ಕೊಡಲ್ಲ ಅಂತ. ಆ ಮಟ್ಟಕ್ಕೆ ನಮಗೆ ಮೆಸೇಜ್ ಬರುತ್ತೆ. ಯಾಕಂದ್ರೆ ಆ ಮೆಂಬರ್ಶಿಪ್ ಆದವ್ರಿಗೆ ಯಾವುದೇ ಒಂದು, ಈಗ ನಾನು ಮೆಂಬರ್ ಆಗಿದ್ದೀನಿ, ದಿನ ಬೆಳಗ್ಗೆ ಆದರೆ ನನಗೆ ಒಂದು ಓಪನ್ ಮಾಡಿದ್ರೆ 108 ಮಾಹಿತಿಗಳು ಬರ್ತಾ ಇರುತ್ತೆ.
ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷ ಸುರೇಂದ್ರಗೌಡ ಮಾತನಾಡಿ, ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಂದೇಶದವರೆಗೆ ನಮ್ಮ ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಕನಿಷ್ಠ 300 ಸದಸ್ಯತ್ವವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲು ಸಹಾಯ ಮಾಡಬೇಕೆಂದು ತಿಳಿಸಿದರು.
ಈಗೂ ಸಹ ನರೇಂದ್ರ ಮೋದಿಯವರು ಹಾಗೂ ನಮ್ಮ ರಾಷ್ಟ್ರಾಧ್ಯಕ್ಷ JP Nadda ಅವರು ಕರೆ ಕೊಟ್ಟರು. ರಾಷ್ಟ್ರದಲ್ಲಿ ಒಂದು ಚಾಲನೆ ಕೊಟ್ಟು ಇದನ್ನ ಹಳ್ಳಿವರೆಗೂ ತಗೊಂಡು ಹೋಗ್ಬೇಕು ಅಂತ ಅವರು ಒಂದು ಚಾಲನೆ ಕೊಟ್ಟರು. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಾವು ನಮ್ಮ ಪಾರ್ಟಿ ಆಫೀಸಲ್ಲಿ ಸಹ ಬೆಂಗಳೂರಲ್ಲಿ ರಾಜ್ಯದ ಪಾರ್ಟಿ ಆಫೀಸಲ್ಲಿ ಚಾಲನೆ ಕೊಟ್ಟರು. ಹಾಗೆ ನಮ್ಮ ಜಿಲ್ಲಾ ಆಫೀಸಲ್ಲೂ ನಾವು ಚಾಲನೆ ಕೊಟ್ಟು 300 ಜನ ಒಂದು ಬೂತಲ್ಲಿ 300 ಜನ ಮಾಡಲೇಬೇಕು ಅಂತ ಒಂದು ನಮಗೆ ಸಂದೇಶ ಕಳಿಸಿದ್ದಾರೆ. 300 ಜನ ಯಾಕೆ ಮಾಡ್ಬೇಕಂತಂದ್ರೆ, 300 ಜನ ಆಗಿದೆಯಂದ್ರೆ ನಮ್ಮ MLA ಗೆಲ್ಸ್ಕೊಬೋದು. ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಇನ್ಯಾವುದೇ ಆಗಿರ್ಬೋದು, ಒಂದು ಬೂತಲ್ಲಿ 300 ಜನ ಆದ್ರೆ ನಮ್ಮದು 244 ಬೂತಲ್ಲಿ ಹತ್ತತ್ರ ನಮಗೆ 80,000 ಮತದಾರ ಸಿಕ್ತಿ, 80,000 ಒಂದು ಸದಸ್ಯತ್ವ ಅಭಿಯಾನ ಆಗುತ್ತೆ. 80,000 ಸದಸ್ಯತ್ವ ಅಭಿಯಾನ ಆಗಿ ನಾವು ಅಷ್ಟು ಜನ ಓಟ್ ಹಾಕಿದ್ದಾರೆ ಅಂತಂದ್ರೆ ನಮ್ಮ ಕ್ಷೇತ್ರದಲ್ಲಿ MLA ಆಗೋದು ಬಹಳ ಈಸಿಯಾಗಿರುತ್ತೆ. ಅದನ್ನು ಮನಗಂಡು ತಾವುಗಳು ಏನು ಈ ಒಂದು ಮೆಂಬರ್ಶಿಪ್ಪು ಇಡೀ ನಿಮ್ಮ ಒಂದು ನಮ್ಮ ಬೂತ್ ಅಧ್ಯಕ್ಷರುಗಳೇನಿದ್ದಾರೆ, ನಮ್ಮ ಪಂಚಾಯಿತಿ ಅಧ್ಯಕ್ಷರುಗಳು ಎಲ್ಲರೂ 1 ಅವರ್ ಕೆಲಸ ಕೊಟ್ಟು ಸಾಯಂಕಾಲ ಟೈಮು ಹೋಗಿ ಮೆಂಬರ್ಶಿಪ್ಪು ಒಂದು ಮಿಸ್ ಕಾಲ್ ಕೊಟ್ಟು ಅದನ್ನು ಮಾಡಿದ್ದೆ ಆದರೆ ನಿಜವಾಗ್ಲೂ ನಾವು ಭಾರತೀಯ ಜನತಾ ಪಕ್ಷನ ಶಿಡ್ಲಘಟ್ಟಲ್ಲಿ ಏನೂ ಇಲ್ಲ ಅಂತಿದ್ದವರು ಮೊನ್ನೆ ನಮ್ಗೆ 16,000 ಓಟ್ ಹಾಕಿದ್ದೀರಿ. ಏನು ಇಲ್ಲ ಶಿಡ್ಲಘಟ್ಟ BJP 0 ಅಂತಿದ್ದವ್ರನ್ನಾಗೂ ನಾವು 16,000 ಓಟು ನಮಗೆ ಕೊಟ್ಟಿದ್ದಾರೆ ಜನ. ಈಗ NDA ಸರ್ಕಾರ, ಈಗ ನಮಗೆ ಒಂದು JDS ನಾವು ಒಟ್ಟಿಗೆ ಇದ್ದೀವಿ. ಇವತ್ತು 5ನೇ ಸ್ಥಾನದಲ್ಲಿ ನಾವು ಕುಮಾರಸ್ವಾಮಿ ಅವ್ರನ್ನ ಮಂತ್ರಿ ಮಾಡಿದ್ದೀವಿ ನಾವು ಸೆಂಟ್ರಲಲ್ಲಿ. ಹಾಗಾಗಿ ಇಲ್ಲಿ ಸಹ ಸಮನ್ವಯ ಇರುತ್ತೆ, ಟಿಕೆಟ್ ನಮಗೆ ಕೊಡ್ತಾರೆ, ಭರವಸೆ ಇದೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಈ ಸಾರಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ನಾನು ಮಾತಾಡೋಕೆ ಅವಕಾಶ.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರು ನಡೆಸಿಕೊಟ್ರು.
ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರನವರ ಕರೆ ಮೇರೆಗೆ ಈಗಾಗಲೇ ಅತಿ ವೇಗದಲ್ಲಿ ಕರ್ನಾಟಕದಲ್ಲಿ ಸುಮಾರು ಸದಸ್ಯತ್ವವನ್ನು ಮುಗಿಸೋದ್ರ ಮುಖಾಂತರ ದೇಶದಾದ್ಯಂತ ಕೇವಲ 10 ದಿನಗಳಲ್ಲಿ ಸುಮಾರು 3 ಕೋಟಿ ಸದಸ್ಯತ್ವವನ್ನು ಮಾಡಿರೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಸದಸ್ಯತ್ವವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಮುಖಂಡರು, ಕಾರ್ಯಕರ್ತರು ಒಂದು ಸಂಕಲ್ಪವನ್ನು ಹೊತ್ಕೊಂಡಿದ್ದೀವಿ. ಏನಪ್ಪಾ ಈ ಸದಸ್ಯತ್ವವನ್ನ ಯಾಕೆ ಮಾಡಬೇಕು, ಯಾತಕ್ಕೋಸ್ಕರ ನಾವು
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಜಿಲ್ಲಾ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನರ್ಮದಾ ರೆಡ್ಡಿ, ತಾಲೂಕು ನಗರ ಘಟಕ ಅಧ್ಯಕ್ಷ ನರೇಶ್, ರೈತ ಮೋರ್ಚಾ ಅಧ್ಯಕ್ಷ ವೆಂಕಟರೆಡ್ಡಿ, ಮುಖಂಡರಾದ ಕೆ ಮುನ್ರೆಡ್ಡಿ, ಪದ್ಮನಾಭಯ್ಯ, ಅನಿಲ್, ಮಹೇಶ್, ಸೋಮಶೇಖರ್, ಅಭಿರಾಮ್ ರೆಡ್ಡಿ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
47 ಇಸ್ವಿಗೆ ನಮ್ಮ ದೇಶವನ್ನು ಉಜ್ವಲ ಭಾರತ ದೇಶವನ್ನಾಗಿ ಏನು ಅವರು ಸ್ವದೇಶಿ ಸ್ವಾವಲಂಬಿ ಭಾರತ ಅನ್ನೋ ಒಂದು ಕಲ್ಪನೆಯಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಆ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಸಹ ಅವರ ಕುಟುಂಬ ಮತ್ತು ಅಕ್ಕಪಕ್ಕದವರುಗಳನ್ನು ಒಂದು ಮೆಂಬರ್ಶಿಪ್ಪನ್ನು ಮಾಡಬೇಕಾಗಿದೆ. ನಾವು ಇಡೀ ದೇಶಾದ್ಯಂತ ಈ ಒಂದು ಸಂಚಲನವನ್ನು ಮೋದಿಜಿಯವರು 2ನೇ ತಾರೀಕು ಚಾಲನೆ ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ವಿಜೇಂದ್ರ 4ನೇ ತಾರೀಕು ಚಾಲನೆ ಕೊಟ್ಟ ಮೇಲೆ ರಾಮಚಂದ್ರನ ನೇತೃತ್ವದಲ್ಲಿ ಹಲವಾರು ಪಂಚಾಯತ್ಗಳು ಈಗಾಗಲೇ ತಲುಪಿದ್ವಿ. ಹಲವಾರು ಕಡೆ ಸಹ ಮೆಂಬರ್ಶಿಪ್ ಆಗ್ತದೆ.